ಮೇಲೆ ಹಾಕೊಂಡಿದ್ದಾರೆ ನಿಮ್ಮ ನಲವತ್ತು ವರ್ಷದ ಆಡಳಿತ ಅನುಭವದಲ್ಲಿ ಲೂಟಿ ಹೊಡೆಯೋದಕ್ಕೆ ಹೊಸ ಹೊಸ ದಾರಿಯ ಅನ್ವೇಷಣೆ ಮಾಡಿದಿರಿ ಅಂತ ಆಯ್ತು ನಿಮ್ಮ ನಲವತ್ತು ವರ್ಷದ ಆಡಳಿತದ ಅನುಭವ ಅದು ಜನರಿಗೆ ಸಹಾಯಕ ಆಗೋದ್ರ ಬಗ್ಗೆ ಲೂಟಿ ಹೊಡೆಯೋದಕ್ಕೆ ಹೊಸ ಹೊಸ ಮಾರ್ಗವನ್ನು ಹುಡುಕಿದ್ದೀರಿ ಅಂತ ಅನ್ನುವಂತ ರೀತಿಯಲ್ಲಿ ನಿಮ್ಮ ನಲವತ್ತು ವರ್ಷದ ಅನುಭವ ಇದೆ ನಾನು ಅದಕ್ಕೆ ಆಗ್ರಹಿಸ್ತೇನೆ ಒಂದು ಅಂಗೈ ಹುಟ್ಟಿ ಕನ್ನಡಿ ಹಿರಿಬೇಕಾಗಿಲ್ಲ ರೆಡ್ ಹ್ಯಾಂಡಾಗಿ ಸಿಗಾಕಂಡ್ ಕೂಡ ನಾನು ಕಳ್ಳ ಅಲ್ಲ ಅಂತ ಹೇಳಿದ್ರೆ ಯಾರೂ ನಂಬಲ್ಲ ನೈತಿಕ ಹೊಣೆ ನೀವು ಹೊರಲೇಬೇಕು ಕಾನೂನಾತ್ಮಕ ಪ್ರಕ್ರಿಯೆಗಳು ಆಮೇಲೆ ಕಾನೂನಾತ್ಮಕ ಪ್ರಕ್ರಿಯೆಗಳಾಗದು ತನಿಖೆ ವರದಿ ಬರೋದು ಅದು ಮಂತ್ರದ ವಿಷಯ ನೀವು ರಾಜ್ಯದ ಆಡಳಿತದ ಮುಖ್ಯಸ್ಥರಾಗಿ ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಿ ನಾನು ನಿಮಗೆ ನೆನಪಿಸ್ಲಿಕ್ಕೆ ಬಯಸ್ತೇನೆ ಎಲ್ ಕೆ ಅಡ್ವಾಣಿಯವರು ಸಂಸದರಾಗಿದ್ದರು ಅವರು ಆಗಿರಲಿಲ್ಲ ಸಂಸದರಾಗಿದ್ದರು ಒಂದು ಡೈರಿಯಲ್ಲಿ ಹವಾಲಾ ಡೈರಿ ಪ್ರಕರಣದಲ್ಲಿ ಎಲ್ ಕೆ ಎ ಅಂತ ಮಾತ್ರ ಇತ್ತು ಎಲ್ ಕೆ ಅಡ್ವಾಣಿ ಅಂತೂ ಇರಲಿಲ್ಲ ಕೆಲವರು ಎಲ್ ಕೆ ಎ ಅಂದರೆ ಲಾಲ್ ಕೃಷ್ಣ ಅಡ್ವಾಣಿ ಅಂತ ಹೇಳಿದರು ಆ ಕ್ಷಣದಲ್ಲಿ ಅಡ್ವಾಣಿ ಅವರು ರಾಜೀನಾಮೆ ಕೊಟ್ಟರು ಅವರು ಹೇಳಿದರು ನಾನು ನಿರಪರಾಧಿ ಅಂತ ಸಾಬೀತಾದವರೆಗೂ ನಾನು ಚುನಾವಣೆ ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದ್ರು ರಾಜೀನಾಮೆ ಕೊಟ್ಟಿದ್ದು ಸಂಸತ್ ಸ್ಥಾನಕ್ಕೆ ಅದು ಮೌಲ್ಯವನ್ನು ತಿಳಿತಕ್ಕಂಥದ್ದು ನೀವು ಮಾಡೋದು ಬಂಡತನ ನಿಮಗೆ ರೆಡ್ ಹ್ಯಾಂಡ್ ಆಗಿ ಇಷ್ಟೆಲ್ಲ ದಾಖಲೆಗಳ ನಡುವೆ ದಾಖಲೆಗಳು ಸ್ಪಷ್ಟವಾಗಿ ಹಗರಣ ನಡೆದಿದೆ ಅಂತ ಹೇಳ್ತಾ ಇದ್ರು ಕೂಡ ಬಂಡತಂದಲ್ಲಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀನಿ ಬಂಡತಂದಲ್ಲಿ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀನಿ ನೀವು ಪಾರದರ್ಶಕವಾಗಿಯೂ ನೋಡ್ಕೊಂಡಿಲ್ಲ ಪ್ರಾಮಾಣಿಕವಾಗಿಯೂ ನೋಡ್ಕೊಂಡಿಲ್ಲ ಆಮ್ ಪಾರದರ್ಶಕತೆ ಮತ್ತು ಪ್ರಾಮಾಣಿಕತೆ ಕಾರಣಕ್ಕೋಸ್ಕರ ನೀವು ನಿರಪರಾಧಿ ಹೌದೋ ಅಲ್ಲವೋ ಅಂತ ತೀರ್ಮಾನ ಆದವರೆಗೂ ನೀವು ಅಪರಾಧಿಯೇ ನೀವು ರಾಜೀನಾಮೆ ಕೊಡಬೇಕು ಇನ್ನ ಜುಡಿಷಿಯರಿ ಎನ್ಕ್ವೈರಿ ಡಿಮಾಂಡು ಹಲವರು ಕೇಳಿದ್ದಾರೆ ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಅರ್ಕಾವತಿ ಪ್ರಕರಣದ ರಿವ್ಯೂ ಕೆಂಪಣ್ಣ ಆಯೋಗ ವರದಿ ಕೊಟ್ಟಿದೆ ಟೇಬಲ್ ಮಾಡಿ ವರದಿನ ನೀವೇ ನೇಮಕ ಮಾಡಿದ ಆಯೋಗ ಮಾನ್ಯ ಅವರೇ ನೇಮಕ ಮಾಡಿದ ಆಯೋಗ ಅದು ವರದಿ ಕೊಟ್ಟಿದೆ ಟೇಬಲ್ ಮಾಡಿ ಟೇಬಲ್ ಮಾಡಿಲ್ಲ ಅದನ್ನು ಟೇಬಲ್ ಮಾಡಿ ಇದು ಕೂಡ ಇನ್ನೊಂದು ರೀಡ್ಯೂ ಪ್ರಕರಣೋತ್ತರ ಆಗಬಾರದು ಗ್ಲೌಸ್ ಹಾಕೊಂಡು ಫಿಂಗರ್ ಪ್ರಿಂಟ್ ಇಂದಲೇ ಹಿಂದೂ ಸಿ ಕ್ಯಾಮೆರಾದಲ್ಲಿ ಕಾಣ್ತಾ ಇದೆ ಸಿಂಗಲ್ ಸೆಂಟ್ ಇಲ್ಲ ಮಾಡುವುದು ಮುಚ್ಚಿದ್ದಾರೆ ಈ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಮರ್ಥನೆ ಇದರ ಈ ಜಮೀನನ್ನ ಖರೀದಿ ಈ ಜಮೀನಿನ ಡಿನೋಟಿಫಿಕೇಶನ್ ಈ ಜಮೀನಿನ ದಾನಪತ್ರ ಈ ಜಮೀನಿಗೆ ಸಂಬಂಧಪಟ್ಟಂತೆ ಹದಿಮೂರು ಹದಿನೆಂಟು ಇಪ್ಪತ್ತ್ ಮೂರರ ಇವರು ಚುನಾವಣಾ ನಲ್ಲಿ ಸತ್ಯವನ್ನು ಮರೆಮಾಚಿರೋದು ಇದೆಲ್ಲದರ ಕಾರಣಕ್ಕೆ ಅವರು ರಾಜೀನಾಮೆ ಕೊಡಲೇಬೇಕು ಖರೀದಿಯಿಂದ ಹಿಡಿದು ಅಫಿಡವಿಟ್ನವರೆಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬುದ್ಧಿವಂತಿಕೆ ಮತ್ತು ಭ್ರಷ್ಟಾಚಾರ ಬಯಲು ಬಂದಿದೆ ಭ್ರಷ್ಟಾಚಾರವೂ ಬಯಲಿಗೆ ಬಂದಿದೆ ಬುದ್ಧಿವಂತಿಕೆಯೂ ಕೂಡ ಬಯಲಿಗೆ ಬಂದಿದೆ ಆ ಕಾರಣಕ್ಕೋಸ್ಕರ ನೀವು ರಾಜೀನಾಮೆ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ ನಿಮ್ಮ ರಾಜೀನಾಮೆಯೇ ಪರಿಹಾರ ನಂತರದ್ದು ಇನ್ನುವಾದರೂ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಯಾರ್ಯಾರ ಇನ್ನೆಷ್ಟು ಕೋಟಿ ಹಗರಣಗಳು ನಡೆದಿದೆ ಎಷ್ಟು ವೇಷನ್ಗಳು ಈ ರೀತಿ ಪರವಾರಿಯಾಗಿದ್ದಾವೆ ಇಡೀ ದೇ ರಾಜ್ಯದಲ್ಲಿ ಡಿನೋಟಿಫಿಕೇಶನ್ ಪ್ರಕರಣಗಳು ಎಷ್ಟು ಇದೆಲ್ಲದರ ಬಗ್ಗೆ ತನಿಖೆಗೆ ನ್ಯಾಯಾಂಗ ತನಿಖೆ ಮಾಡಿ ನ್ಯಾಯಾಂಗ ತನಿಖೆಗೆ ಮುಂಚೆ ನೀವು ರಾಜೀನಾಮೆ ಕೊಡಿ ತನಿಖೆ ಆಮೇಲೆ ಮೊದಲು ನೀವು ರಾಜೀನಾಮೆ ಕೊಡಿ ನೈತಿಕ ಹೊಣೆ ಹೊತ್ತು ನೀವು ರಾಜೀನಾಮೆ ಕೊಡಿ ರಾಜೀನಾಮೆ ಕೊಟ್ಟು ಆಮೇಲೆ ನ್ಯಾಯಾಂಗ ತನಿಖೆ ಆಗಬೇಕು ಅದು ನಮ್ಮ ಆಗ್ರಹ ಇದೆ ಮತ್ತು ಕೆಂಪಣ್ಣ ಆಯೋಗ ಟೇಬಲ್ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ ಇನ್ನೊಂದು ರೀವ್ಯೂ ಪ್ರಕರಣ ತರ ಈ ಪ್ರಕರಣವು ಮುಚ್ಚಿ ಹೋಗಬಾರದು ಮುಚ್ಚಿ ಹಾಕೋದಕ್ಕೋಸ್ಕರನೇ ಒಂದು ದೊಡ್ಡ ವ್ಯವಸ್ಥಿತವಾಗಿರುವಂತಹ ಯೋಜನೆ ಆ ಕಾರಣಕ್ಕೋಸ್ಕರನೇ ಕಡತ ಕಡತಗಳ ಅಪತ್ತೆ ಆಗಿರೋದು ಕಡತಗಳೆಲ್ಲ ಅಪತ್ತೆ ಯಾಕೆಂದ್ರೆ ಪ್ರಭಾವಿಗಳೆಷ್ಟು ಇದು ಹಿಂದೆ ಕಾರಣಕ್ಕೋಸ್ಕರ ಕಡತಗಳೇನು ಆಪತ್ತೆ ಹೆಲಿಕಾಪ್ಟರ್ ತಂದು ಕಡತಗಳೆಷ್ಟು ಮೈಸೂರಿನಿಂದ ಬೈತಿ ಸುರೇಶ್ ಹೆಲಿಕಾಪ್ಟರ್ ತಂದಂತ ಕರ್ತಗಳು ಎಷ್ಟು ಒಂದು ದಾಖಲೆ ಎಷ್ಟು ಮಾಡಿದೀರ ಯಾವ್ಯಾವ್ದು ಸ್ಕ್ಯಾನಿಂಗ್ ಮಾಡಿದೀರ ಸ್ಕ್ಯಾನಿಂಗ್ ಮಾಡಿ ಆ ಕರ್ತಗಳನ್ನ ಸಂರಕ್ಷಿಸಿಡುವಂತ ಕೆಲಸ ನಡೆದಿದ್ಯಾ ಕಡತಗಳು ಕರ್ತಗಳು ಹೋಯ್ತಾ ಕರ್ತಗಳು ಯಾರೋ ಇಬ್ಬರು ಅಧಿಕಾರಿಗಳನ್ನ ನೇಮಕ ಮಾಡಿ ಇದನ್ನ ತನಿಖೆ ಅಂತ ಹೇಳಿದ್ರೆ ಆ ಅಧಿಕಾರಿಗಳು ಮುಖ್ಯಮಂತ್ರಿಗಳ ವಿರುದ್ಧ ರಿಪೋರ್ಟ್ ಕೊಡ್ತಾರ ನಗರಾಭಿವೃದ್ಧಿ ಸಚಿವರ ವಿರುದ್ಧ ರಿಪೋರ್ಟ್ ಕೊಡ್ತಾರ ಅಧಿಕಾರಿಗಳು ಹಾಗಾಗಿ ಮುಖ್ಯಮಂತ್ರಿಗಳೇ ನಿಮ್ಮ ಹದಿಮೂರರ ಅಫಿಡೆವಿಟ್ ಚುನಾವಣೆಗೆ ಸಲ್ಲಿಸಿದಂತ ಒಮ್ಮೆವಿಟ್ ಓದಿ ಹತ್ತೆಂಟರ ಅಫಿಡವಿಟ್ ಓದಿ ಎರಡ್ ಸಾವಿರದ ಹತ್ತರಲ್ಲೇನೆ ಹರ್ಷಣ ಕುಂಕುಮ ಕೊಟ್ಟ ಮೇಲೆ ನೀವು ಅದನ್ನ ಯಾಕೆ ಕಾಣಿಸ್ತಿಲ್ಲ ಈ ಕಾರಣಕ್ಕೂ ರಾಜೀನಾಮೆ ಕೊಡಿ ಇನ್ನು ಮುಳಿದ ಆಮೇಲೆ ಹೇಳೋದು ಮುಳಿದ ಚರ್ಚೆ ಆಮೇಲೆ ಮಾಡೋದು ಈ ಸುಳ್ಳು ಅಫಿಡವಿಟ್ ಕೊಟ್ಟರೆ ಕಾರಣಕ್ಕೋಸ್ಕರ ಮೊದಲು ರಾಜೀನಾಮೆ ಕೊಡಿ ಸುಳ್ಳು ಅಫಿಡೆವಿಟ್ ನೀವು ಸಹಿ ಹಾಕಿ ಕೊಟ್ಟರ ಅಫಿಡವಿಟ್ ಇದು ಅಂಗೈಯುಣ್ಣಿಗೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ